Audio Jungle.
Karnataka ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಇಂದು ವಿಶೇಷವಾಗಿ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ವಿಶೇಷ ಕಾರ್ಯಕ್ರಮದಲ್ಲಿ ಉಚಿತ ಇಪ್ಪತ್ತೆರಡು ಮನೆಗಳ ಅನುದಾನವನ್ನು ಯಾರ್ಯಾರಿಗೆ ಸಿಗುವಂತಹ ಸೌಕರ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳುತ್ತೇವೆ ಎಂದು ರಾಜ್ಯಾಧ್ಯಕ್ಷರಾದ ಶ್ರೀವಾರ್ಯ ಅವರ ಮುಖಾಂತರ ಮತ್ತು ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದ ಚಂದ್ರಶೇಖರ್, ಬೆಂಗಳೂರು ಗ್ರಾಮಾಂತರ ಅಧ್ಯಕ್ಷರಾದ ನಾಗರಾಜ್, ಮಾಧ್ಯಮ ಮಿತ್ರರಾದ ಮಧು ಮತ್ತು ಮಾಗಡಿ ಭಾಗದ ಅಧ್ಯಕ್ಷರಾದ ಕೃಷ್ಣಮೂರ್ತಿ, ಪ್ರಧಾನ ಕಾರ್ಯದರ್ಶಿ ಸೌಮ್ಯ ಮತ್ತು ರಾಧಾಕೃಷ್ಣ, ಹುಲಿದುರ್ಗ ಅಧ್ಯಕ್ಷರು ಎಲ್ಲರ ಸಮ್ಮುಖದಲ್ಲಿ ವಿಶೇಷ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಇದು ವಿಶೇಷವಾಗಿ ನಾವು ಏನಕ್ಕೆ ಇದನ್ನ ತೋರಿಸ್ತೀವಿ ಅಂದ್ರೆ, ನಗರ ಪೂರ್ವ ವಿಭಾಗಕ್ಕೆ ಅಧ್ಯಕ್ಷರಾಗಿ ಇವರು ಮುತ್ತುರಾಯಪ್ಪ ಅನ್ನೋ ಮಠದ ಮಠಾಧಿಪತಿ ಇವರು ಚಿಕ್ಕಬಳ್ಳಾಪುರ ಭಾಗಕ್ಕೆ ಬರ್ತಾರೆ. ಇವ್ರನ್ನ ನಾವು ಒಂದು ಇವೆಲ್ಲ ನಮ್ಗೆ ತುಂಬಾ ಬೇಕೇ ಬೇಕು ಅಂತ ಕೇಳ್ಕೊಂಡಾಗ ಇವ್ರಿಗೆ ಒಂದು ಆದೇಶ ಪತ್ರ ಇಶ್ಯೂ ಮಾಡಿದ್ವಿ. ಆದ್ರೆ ಇಲ್ಲಿ ಗಂಟ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಆಮೇಲೆ ನಮ್ಮ ಧಾರ್ಮಿಕ ವಿಚಾರದಲ್ಲಿ ಈಗ ಅವರು ಎಲ್ಲ ಒಂದು ಸುಮಾರು ಕಾರ್ಯಕ್ರಮಗಳಾಗಿದೆ. ಅಲ್ಲಿ ಯಾವುದೇ ವಿಚಾರ ನಮ್ಮ ಧಾರ್ಮಿಕದ ಪ್ರಸ್ತಾಪ ಪಡಿಸ್ದಲೆ ಧಾರ್ಮಿಕ ನಮ್ಮ ವೇದಿಕೆನ ಯೂಸ್ ಮಾಡಿಕೊಂಡು ಪರ್ಸನಲ್ ಆಗಿ ಇದು ಮಾಡ್ಕೊಂತ ಇದ್ದಾರೆ. ಅದಕ್ಕೆ ಇವ್ರನ್ನ ಕೈ ಬಿಡ್ತಾ ಇದೀವಿ ನಾವು ಏಕಾಏಕಿ. ಇದನ್ನ ಲೈನ್ ಮುಖಾಂತರ ಅವ್ರಿಗೂ ತಿಳಿಸೋಂತ ಕೆಲಸ ಮಾಡ್ತೀವಿ. ಮತ್ತೆ ನರಸಿಂಹಮೂರ್ತಿ ಪೂಜಾರಿಗಳು ದೇವನಹಳ್ಳಿ ತಾಲೂಕು ಎಮ್ರಳ್ಳಿ, ಆ ಇವ್ರನ್ನೂ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳಿಂದ ಇವ್ರು ಕೈ ಬಿಡ್ತಾ ಇದೀವಿ. ಮತ್ತೆ ಇನ್ನ ಇವರೊಂದು ಮೂರು ಜನಕ್ಕೆ ನಾವು ನೇರವಾಗಿ, ಯಾಕಂದ್ರೆ ಮಧ್ಯಾಹ್ನ ಮಾಹಿತಿ ಕೊಡ್ತಾ ಇದೀವಿ, ಬ ದಯಮಾಡಿ ಈ ಒಂದು ವಿಶೇಷ ಕಾರ್ಯಕ್ರಮ ಇದ್ದಾಗ ಬರ್ಬೇಕು ಅಂತ, ಇಲ್ಲ ಹೊರಗಡೆ ಇದೀವಿ ಅದು ಇದು ಆದ್ರೆ ಒಂದಿನ ಮುಂಚೆನೆ ನಾವು ಮಾಹಿತಿ ಕೊಟ್ಟಿರ್ತೀವಿ, ದಡಾರ ಅಂತ ಯಾರಿಗೂ ಹೇಳಲ್ಲ. ಇವ್ರಿಗೂ ಇದು ಒಂದು ಎಚ್ಚರಿಕೆಯಾಗಿ ಇವತ್ತು ಹೇಳಿದ್ರೆ ನೆಕ್ಸ್ಟ್ ಕಾರ್ಯಕ್ರಮಕ್ಕೆ ಇವ್ರು ಅಟೆಂಡ್ ಮಾಡಿದ್ರೆ ಕಂಟಿನ್ಯೂ ಮಾಡಿದ್ರೆ, ಯಾಕಂದ್ರೆ ಇದು ಇಲ್ಲಿ ಆ, ರಾಜಕೀಯ ಪ್ರೇರಿತ ಉದ್ದೇಶ ಮಾತಲ್ಲ, ರಾಜಕೀಯವಾಗಿ ನಮ್ಮ ಧಾರ್ಮಿಕ ನಾನು ತಗೊಂಬರಕ್ಕೆ ಇಷ್ಟಪಡಲ್ಲ. ಇಷ್ಟು ವರ್ಷದಿಂದ ನಾವು ನಮ್ಮ ಕಷ್ಟ ನಮ್ಮ ಕಷ್ಟ ನಮ್ಗೆ ಗೊತ್ತು, ಆ ಮಟ್ಟದಲ್ಲಿ ಇದನ್ನ ತಗೊಂಬಂದಿದ್ದೀನಿ. ಈಗ ನಾನು ನಾಗರಾಜ್ ಅವರು ಸಂಕಟದಲ್ಲಿ ಇದ್ದಾರೆ ಅನ್ನೋದು ಅವ್ರು ಪೂರ್ಣ ಮಾಹಿತಿ ತಿಳ್ಕೊಳ್ಳೋದಲ್ಲ ಬೇಜಾರು ಮಾಡ್ಕೊಂಡ್ರು, ಅದು ನೇರವಾಗಿ ಹೇಳ್ತೀನಿ ನಾನು. ಈಗ ಮನೆ ಇಶ್ಯೂ ಆಗ ಇದು ಬಂದಾಗ ಅವ್ರಿಗೆ ಅವ್ರ ಇದ್ರಲ್ಲಿ ಇರೋ ಅಂತ ಟೀಮ್ ನಮ್ಗೆ ಯಾಕೆ ಕೊಡಲ್ಲ ಅಂತ ಅವ್ರನ್ನ ಕೇಳಿದಾಗ ನಾಳೆ ದಿನ ಸಮಸ್ಯೆ ಆಗ್ತದೆ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನ ಇದು ಮಾಡದೆ ಹೊರತು ಅವ್ರನ್ನ ಅಲೆಗೆಳೆ ಅಂತ ಕೆಲಸ ಅಲ್ಲ. ಅವ್ರು ಅದನ್ನ ಅರ್ಥ ಮಾಡ್ಕೊಂಡಿಲ್ಲ, ಸೂಕ್ಷ್ಮ ವಿಚಾರ ಇದು.
ಈಗ ಅವರು ಇದರಲ್ಲಿ ಹಿಂದೂ ಪರಿಷತ್ ಇದರಲ್ಲಿ ಎಲ್ರಿ ನಾಗರಾಜ್ ಅವರೇ ಅಂತ ಅವ್ರು ಕೇಳಿದ್ರೆ ಅವ್ರವರಲ್ಲೇ ಸಂಘರ್ಷ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಮ್ದು ಧಾರ್ಮಿಕ ಅಷ್ಟೇ, ಧಾರ್ಮಿಕಲ್ಲಿ ಇಲ್ಲಿ ನಾವು ಯಾವ್ದು ನಾವು ಸ್ವಇಚ್ಛೆಯಿಂದ ಎಲ್ಲರಿಗೂ ಕೊಡೋ ಅಂತ ಕೆಲಸ ಮಾಡ್ತಾ ಇದೀವಿ. ಮತ್ತೆ ನಮ್ಮ ಪರ್ಸನಲ್ ಆಗಿ ನಾನು ಯಾವುದೇ ಕಾರಣಕ್ಕೂ ಯಾವ್ದು ತಗೊಳ್ಳಲ್ಲ. ನಾವೀಗ ಈ ಇಪ್ಪತ್ತೆರಡು ಏನಿದೆ ಪ್ರತಿಯೊಂದೂ ಇಲ್ಲಿ ಏನ್ ನಾವ್ ಎಷ್ಟು ಜನ ಇದೀವಿ ಅವ್ರ ಸಮ್ಮುಖದಲ್ಲೇ ದಾಖಲಾತಿ ಸಮೇತ ಇಶ್ಯೂ ಮಾಡಿರೋದನ್ನ ದಾಖಲಾತಿ ಮಾಧ್ಯಮ ಮಿತ್ರರಿಗೆ ಕೊಡಕ್ಕಂತ ಎರಡು ಮಾತು ಹೇಳಕ್ ಇಷ್ಟಪಡ್ತೀನಿ. ಈ ವರಲಕ್ಷ್ಮಿ ಹಬ್ಬದ ಒಂದು ವಿಶೇಷ ಕೊಡುಗೆಯಾಗಿ ನಮ್ಮ ಧಾರ್ಮಿಕ ವಿಭಾಗಕ್ಕೆ ಇಪ್ಪತ್ತೆರಡು ಮನೆಗಳನ್ನ, ಉಚಿತವಾದ ಇಪ್ಪತ್ತೆರಡು ಮನೆಗಳನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ. ಬಟ್ ಅದನ್ನ ನಮ್ಗೆ ಶನಿವಾರ ಸಂಜೆ ಮಾಹಿತಿ ಬಂದಿದೆ. ಮತ್ತೆ ಇವತ್ತು ಎಂ ಎಸ್ ಬಿಲ್ಡಿಂಗ್ ಹೋಗಿ ಕಲೆಕ್ಟ್ ಮಾಡಬೇಕು, ದಾಖಲಾತಿ ಕಲೆಕ್ಟ್ ಮಾಡಬೇಕು. ಮತ್ತೆ ಈಗ ಎಲ್ಲಿಗೆ ಹಂಚಿಕೆ ಅನ್ನೋದು ಒಂದು ಎಕ್ಸ್ಟ್ರಾ ಪ್ರಶ್ನೆ ಆಗಿ ಉಳ್ಕೊಂಡ್ಬಿಟ್ಟಿದೆ. ಈಗ ಈಗ ನಮ್ಗೆ ಒಂಥರ ಬಿಸಿ ತುಪ್ಪ ಆಗ್ಬಿಟ್ಟಿದೆ ಇವಾಗ. ಯಾಕಂದ್ರೆ ಮೂವತ್ತೊಂದು ಜಿಲ್ಲೆಗೂ ಅಲ್ಲಿರೋ ಅಧ್ಯಕ್ಷಗಳಿಗೆಲ್ಲ ಕವರ್ ಮಾಡ್ಬೇಕು. ಈಗ ಒಬ್ರು ಕೊಟ್ಟರು ಒಬ್ರು ಇಲ್ಲ ಅನ್ನೋದು ಒಂದು ನಿಷ್ಠುರ ಆಗಂತ ಆ ಸಂಕಷ್ಟ ಪರಿಸ್ಥಿತಿಗೆ ನಮ್ಮ ಸರ್ಕಾರದ ವತಿಯಿಂದ ನಮ್ಗೆ ಇದಾಗಿದೆ. ಏ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿ ಬೇಕು ಅಂತ ನಾವು ಕೇಳ್ಕೊಂಡಿದ್ದು ನೂರು ನೂರು ಲೆಕ್ಕದಲ್ಲಿ ಇಪ್ಪತ್ತೆರಡು ಬಂದಿದೆ. ಆದ್ರೆ ಇಲ್ಲಿ ರಾಜ್ಯ ಸರ್ಕಾರ ಜಿಲ್ಲಾ ಮಟ್ಟದಲ್ಲಿ ಯಾರು ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಆ ಜಿಲ್ಲಾಧ್ಯಕ್ಷಗಳು, ಆ ತಾಲೂಕು ಅಧ್ಯಕ್ಷಗಳು, ಅವ್ರನ್ನ ಗುರುತಿಸಿ ಕೆಲವರು ಒಂದಿಬ್ರನ್ನ ಗುರುತಿಸಿದ್ದೀನಿ ಈಗ, ಅವ್ರನ್ನ ಗುರುತಿಸಿ ಅವ್ರಿಗೆ ಒಂದ್ ಎರಡೆರಡು ಕೊಡೋ ಅಂತ ಕೆಲಸ ಮಾಡೋ ಅಂಥದ್ದು. ಈಗ ನೇರವಾಗಿ ಘೋಷಣೆ ಏನಪ್ಪಾ ಅಂದ್ರೆ ಜಾಗೀರ್ದಾರ್ ಅಂತ ಮುದ್ದೇಬಿಹಾಳು ಇದರಲ್ಲಿ ವಿಜಯಪುರಕ್ಕೆ ಅಧ್ಯಕ್ಷ ಮಾಡ್ತೀವಿ. ವಿಜಯಪುರದಲ್ಲಿ ಅವ್ರಿಗೆ ಒಂದು ಐದು ಅಲ್ಲಿ ವಿಜಯಪುರ, ಆ ಮುದ್ದೇಬಿಹಾಳು, ಆ ಬಾಗಲಕೋಟೆ ಈ ಬೌಂಡ್ರಿಗೆ ಕವರ್ ಮಾಡೋ ಅಂಥದ್ದು ಅವ್ರಿಗೆ ಒಂದು ಇದು ಮಾಡೋಣ ಅಂತ. ಮತ್ತೆ ನೆಕ್ಸ್ಟ್ ಈಗ ನನಗೆ ಹುಲಿದುರ್ಗದಲ್ಲೂ ಅವ್ರು ಮಾಹಿತಿ ಕೊಟ್ಟಿದ್ದಾರೆ, ಒಂದ್ ಎಂಟು ಜನ ಕವರ್ ಮಾಡಿ, ಇನ್ನು ಮಿಕ್ಕಿದ್ದು ನಾನು ಸ್ವಲ್ಪ ಕವರ್ ಮಾಡ್ಕೊಡ್ತೀನಿ. ಅವರು ವಸ್ತು ಪಾಪ, ಆದ್ರೂ ಅದರಲ್ಲೂ ಒಂದ್ ಎಂಟು ಜನ ಕವರ್ ಮಾಡಿದ್ದಾರೆ. ಅದನ್ನ ಇನ್ನ ಒಂದು ಕೂಲಂಕುಷಕ್ಕೆ ಕೂತ್ಕೊಂಡು ಚರ್ಚೆ ಮಾಡಿ ಅಲ್ಲಿಗೆ ಒಂದ್ ಎರಡು ಕೊಡೋಣ ಅಂತ, ಮಿಕ್ಕಿದ್ದು ಒಂದು ಸ್ಟೆಪ್ ಸ್ಟೆಪ್ ಅಲ್ಲಿ ಮಾಹಿತಿ ಕೊಡೋಣ ಅಂತ ಒಂದು ಲೆಕ್ಕಾಚಾರ.
ಸರ್, ಧಾರ್ಮಿಕ ದತ್ತಿ ಇಲಾಖೆಯಿಂದ ನಿಮ್ಗೆ ಏನಾದ್ರು ಪ್ರೋತ್ಸಾಹ ನೀಡ್ತಾ ಇದ್ದಾರಾ ಸರ್?
ಧಾರ್ಮಿಕ ದತ್ತಿ ಇಲಾಖೆಯಿಂದ ಹದಿನೆಂಟು ವರ್ಷದಿಂದ ನಾವು ಮಾಡಿರೋ ಕೆಲಸ ಈಗಿರೋ ಅಂತ ಅವಾಗ ಇರೋ ಅಂತ ಅಧ್ಯಕ್ಷಗಳು ಯಾರು ಮಾಡಿಲ್ಲ. ನಾವು ನೇರವಾಗಿ ಹೇಳ್ತೀವಿ, ಬೇಕಾದ್ರೆ ನೇರವಾಗಿ ಬಂದ್ರೆ ಚರ್ಚೆ ಕೂತ್ಕೊಳ್ಳೋಕೆ ನಾವು ರೆಡಿ ಇದ್ದೀವಿ. ಇವರು ಬರೀ ಸಿಟಿ ಲಿಮಿಟ್ಸ್ ಅಲ್ಲಿ ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಕವರ್ ಮಾಡ್ತಾ ಇದ್ದಾರೆ, ಹೋಗಿದ್ದಾರೆ ಜಿಲ್ಲಾ ವ್ಯಾಪ್ತಿ ಹೋಗಿದ್ದಾರೆ, ಇಲ್ಲ ಅಂತಲ್ಲ. ಬರೀ ಜಿಲ್ಲಾಧ್ಯಕ್ಷರು ಭೇಟಿ ಮಾಡ್ಕೊಂಡು ಅಲ್ಲಿ ಖುದ್ದಾಗಿ ಹೋಗಿ ಆ ಗ್ರಾಮಾಂತರ ಇರೋಂಥ ಅರ್ಚಕರುಗಳ ಕಷ್ಟ ನಷ್ಟಗಳನ್ನ ಯಾರು ವಿಚಾರಣೆ ಮಾಡಿಲ್ಲ. ನಾವು ನೇರವಾಗಿ ವಿತ್ತು ದಾಖಲಾತಿ ಸಮೇತ ನೇರವಾಗಿ ಎಲ್ಲ ಗ್ರಾಮೀಣ ಭಾಗಗಳಿಗೆ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಅಲ್ಲಿರೋಂಥ ಅರ್ಚಕರು, ಆ ದೇವಸ್ಥಾನಗಳು, ಜೀರ್ಣೋದ್ಧಾರ ಕೆಲಸಗಳು ಇರ್ಬೋದು, ಕೆಲವು ದಾನಿಗಳ ಮುಖಾಂತರ ನಾವು ವ್ಯವಸ್ಥಿತವಾಗಿ ಎಲ್ಲ ಕಾರ್ಯಕ್ರಮವನ್ನು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇಲ್ಲಿಗಂಟ ನಮ್ಗೆ ಯಾವುದೇ ಆದಂಥದ್ದು ಯಾವುದೋ ಸೌಕರ್ಯಗಳು ಸಿಕ್ಕಿಲ್ಲ.
ಸರ್, ಈಗ ಮನೆ ಅಲಾಟ್ಮೆಂಟ್ ಆಗಿದೆ ಅಂತ ಹೇಳಿದ್ರಿ, ಮುಜರಾಯಿ ಇಲಾಖೆಯಿಂದ ಆಗಿದೆಯಾ ಅಥವಾ ಸರ್ಕಾರದ ವತಿಯಿಂದ ಆಗಿದೆ?
ನಮಗೆ ಇಲ್ಲಿ ಕೆಲವು ಎಂ ಎಲ್ ಎಗಳು ಹೆಸರುಗಳು ಹೇಳಕ್ ಇಷ್ಟಪಡಲ್ಲ. ಏನಕ್ಕೆ ಅಂದ್ರೆ ಇದು ಎಲೆಮರೆಕಾಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮುಜರಾಯಿಂದ ಇಲ್ಲಿ ಗಂಟ ನಮ್ಗೆ ಯಾವ್ದು ಮಾಡ್ಲೇ ಇಲ್ಲ. ನಮ್ಗೆ ಮಾಡಿದ್ದು ಕೋಟ ಶ್ರೀನಿವಾಸ ಸಾಹೇಬ್ ಇದ್ದಾಗ ಕೆಲವು ಅದು ಗ್ರಾಮಾಂತರ ದೇವಸ್ಥಾನಗಳು ಜೀರ್ಣೋದ್ಧಾರ ಕೆಲಸ ಮಾಡಿದ್ರು. ಇದೇ ಕುಣಿಗಲ್ ಭಾಗದಲ್ಲಿ ಧನಂಜಯ ಬೆತ್ತಿನಗೆರೆ ಧನಂಜಯ ಬಿದಂಗೆರೆ ಸಾರಿ ಬಿದಂಗೆರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಆ ಪೇಂಟಿಂಗ್ ಇದಕ್ಕೆ ಕಮ್ಮಿ ಅಂದ್ರೆ ಒಂದು ಐದರಿಂದ ಹತ್ತು ಲಕ್ಷ ರೂಪಾಯಿ ಗಂಟ ಅನುದಾನ ನಮ್ಮ ಕೋಟ ಶ್ರೀನಿವಾಸ ಸಾಹೇಬರು ಕೊಟ್ಟಿದ್ರು. ಕೆಲವು ಗ್ರಾಮಾಂತರ ಪ್ರದೇಶದ ದೇವಸ್ಥಾನಗಳಿಗೂ ಕೆಲವೆಲ್ಲ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಅದ್ ಬಿಟ್ಟರೆ ಸಚಿವರ ಲೆಕ್ಕಾಚಾರದಲ್ಲಿ ನೆಕ್ಸ್ಟ್ ಬಂದಂತ ಶಶಿಕಲಾ ಜೊಲ್ಲೆ ಅವರು ನಮ್ಮ ಬ್ಯಾಂಕೆಟ್ ಹಾಲಲ್ಲೇ, ವಿಧಾನಸಭಾ ಬ್ಯಾಂಕೆಟ್ ಹಾಲಲ್ಲೇ ಎಲ್ಲಾ ಅರ್ಚಕರುಗಳನ್ನ ಒಗ್ಗೂಡಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಯಾರು ಯಾರೋ ಕೆಲವು ಫಿಫ್ಟಿ ಪರ್ಸೆಂಟ್ ಕೆಲಸ ಆಯ್ತು, ಆದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಇದೇನೋ ವಿಭಾಗ ಅಲ್ವಾ ಇದು, ಇದಕ್ಕೆ ಸೇರ ಅಂತಂದು ಕೆಲವರು ಇದ್ದಾರೆ. ನಮ್ಗೆ ಅದು ನೆಸೆಸರಿ ಇಲ್ಲ. ಯಾರು ಬರ್ಲಿ ಬರ್ದೇ ಇರ್ಲಿ, ನಮ್ಮ ನಂಬ್ಕೊಂಡ್ ಬಂದಿರುವಂತವ್ರನ್ನ ಉನ್ನತ ಮಾರ್ಗವಾಗಿ ಕರ್ಕೊಂಡೋಗಿ ನಮ್ಮ ಕೈಯಲ್ಲಿ ಆದಷ್ಟು ನಮ್ಮ ಸಂಘಟನೆ ವಿಭಾಗದಿಂದ ಆದಷ್ಟಂತ ಸಹಾಯ ಮತ್ತೆ ಕೆಲವು ಉಚಿತವಾದ ಶಿಕ್ಷಣದ ವ್ಯವಸ್ಥೆ, ಆಶ್ರಮಗಳ ವ್ಯವಸ್ಥೆ ಇವಾಗ ಆಲ್ರೆಡಿ ಮಾಡ್ಕೊಂಡ್ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡುವಂತ ವ್ಯವಸ್ಥಿತವಾದ ಕಾರ್ಯರೂಪ ನಾವು ತಗೊಂತಾ ಇದ್ದೀವಿ.
ಸರ್, ಅದು ಪತ್ರ ತೋರಿಸ್ಬೋದಾ ಸರ್ ತಾವು?
ತೋರಿಸ್ಬೋದು, ಏನು ಸಮಸ್ಯೆ
ಇದರಲ್ಲಿ ಹೆಸರುಗಳನ್ನ ಯಾರಿಗೂ ಮೆನ್ಷನ್ ಮಾಡಿಲ್ಲ.
ಅದ್ ಕೇಳ್ಬಿಡಿ.
ಸರ್, ಈಗ ಹೇಗೆ ಗುರುತಿಸಿ ನೀವು ಅರ್ಚಕರಿಗೆ ಮನೆಗಳನ್ನ ಯಾವ ತರ ಯಾವ ರೂಪದಲ್ಲಿ ಕೊಡ್ತೀರಾ ಸರ್?
ಇದು ನಮ್ಮ ವರಲಕ್ಷ್ಮಿ ಹಬ್ಬಕ್ಕೆ ಈ ವರ್ಷ ನಮ್ದು ಇಷ್ಟು ವರ್ಷಗಳ ನಂತರ ಈ ವರ್ಷ ನಮ್ಗೆ ಸಿಕ್ಕಿರೋಂತ ಸುವರ್ಣ ಅವಕಾಶ. ಅದರಲ್ಲಿ ನೂರಲ್ಲಿ ಇಪ್ಪತ್ತೆರಡು ಬಂದಿದೆ. ಇದರಲ್ಲಿ ಕಟ್ಟುನಿಟ್ಟಾಗಿ ಹೇಳೋದಂದ್ರೆ ಟೋಟಲ್ ಆಗಿ ಜೀರೋ ಬ್ಯಾಲೆನ್ಸ್ ಅಲ್ಲಿ ಇರೋಂತ ಅರ್ಚಕರಿಗೆ ತಲುಪಿಸೋಂತ ಕೆಲಸ ಮಾಡ್ಬೇಕು ಅಂತ ನಮ್ದು ಒಂದು ಆಸೆ ವಿಶೇಷವಾಗಿ. ಆಮೇಲೆ ಅಲ್ಲಿ ಪ್ರತಿಯೊಂದು ಒಂದೊಂದು ಗ್ರಾಮೀಣ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಯಾರು ಹಾರ್ಡ್ ವರ್ಕ್ ಮಾಡಿದ್ದಾರೆ. ಇದು ನಮ್ದು ಇನ್ನೊಂದು ನೇರವಾಗಿ ಹೇಳ್ಬೇಕು ಅಂದ್ರೆ ಇದು ಸಂಘಟನೆ ವಿಭಾಗ ರಾಜಕೀಯ ಅಲ್ಲ. ಯಾಕಂದ್ರೆ ಇದು ರಾಜಕೀಯ ಪ್ರೇರಿತವಾಗಿ ನಡ್ಸ್ಕೊಂಡ್ ಬರ್ತಾ ಇಲ್ಲ. ನಾವು ಅಲ್ಲಿಗೆ ಅಲ್ಲಿಗೆ ಫಿಲ್ಟರ್ ಮಾಡ್ತಾ ಇದೀವಿ. ಇಲ್ಲಿ ಕೆಲವೇನಂದ್ರೆ ಎಲ್ಲಾ ಸಂಘಟನೆಗೆ ಆಪೋಸಿಟ್ ಆಗಿರೋದು ಇದು ಧಾರ್ಮಿಕ ಅಂದ್ರೆ ಮುಜರಾಯಿ ಇಲಾಖೆ, ಅದ್ ಬಿಟ್ರೆ ನೆಕ್ಸ್ಟ್ ನಮ್ದು ಧಾರ್ಮಿಕ ಇದೆ ವಿಭಾಗ. ಇಲ್ಲಿ ರಾಜಕೀಯ ಸೇರ್ಪಡೆ ನಾವು ಯಾವ್ದು ಇದು ಮಾಡ್ಕೊಂತ ಆ ತರ ಕಂಡು ಬಂದಲ್ಲಿ ಅದು ಏಕಾಕಿ ಯಾವುದೇ ಸೂಚನೆ ಕೊಡದಲೆ ನಾವು ತೆಗ್ದಾಕಂತ ಕೆಲಸ ಇಲ್ಲಿ ಗಂಟ ಮಾಡ್ಕೊಂಡ್ ಬಂದಿದ್ದೀವಿ. ಏನಕ್ಕಪ್ಪ ಅಂದ್ರೆ ಇಲ್ಲಿ ಏನೇ ಒಂದು ವ್ಯವಸ್ಥಿತವಾಗಿ ನಾವೇನೇ ಕೆಲಸ ಕಾರ್ಯ ಮಾಡಿದ್ರೆ ನಮ್ಮ ಸ್ವಂತ ದುಡ್ಡಿಂದ ಮಾಡಿದ್ವಿ, ಎದೆ ಮುಟ್ಕೊಂಡು ಹೇಳ್ತಾ ಇದೀವಿ. ಆಮೇಲೆ ಯಾರೇ ಜಿಲ್ಲಾಧ್ಯಕ್ಷ ಆಗೋದು, ತಾಲೂಕು ಅಧ್ಯಕ್ಷ ಆಗೋದು, ಅವ್ರ ಹತ್ರ ನಾವು ಕಲೆಕ್ಷನ್ ಮಾಡ್ಕೊಂಡು ನಾವು ಕಾರ್ಯಕ್ರಮ ಮಾಡಿಲ್ಲ ಇಲ್ಲಿ ಗಂಟ. ಆಮೇಲೆ ಈಗ I D ವಿತರಣೆ ಕಾರ್ಡ್ಗೆ ಇಷ್ಟು ಅಂತ ನಾವು ಒಂದರಿಂದ ಒಂದು ಒಂದ್ ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಅಮೌಂಟ್ ತಗೊಳ್ಳಿಲ್ಲ ಅಂತಲ್ಲ, ಆದ್ರೆ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಐಟಮ್ ಪ್ಲಸ್ ವೇದಿಕೆ ಕ್ರಿಯೇಟ್ ಮಾಡಿ ಅಲ್ಲಿ ವ್ಯವಸ್ಥಿತವಾಗಿ ಕಾರ್ಯಕ್ರಮ ಹಮ್ಮಿಕೊಂಡು ನಾವು ಕೊಟ್ಟಿದ್ದೀವಿ ಹೊರತು ಅದರಿಂದ ನಾನು ಯಾವುದೇ ಯಾವುದೇ ರೀತಿ ದುಡ್ಡು ಮಾಡಿಲ್ಲ. ಆಮೇಲೆ ನಾನು ನೇರವಾಗಿ ಎಲ್ಲರೂ ಹೇಳೋದಂದ್ರೆ ಇದು ರಾಜಕೀಯ ಲೆಕ್ಕಾಚಾರದಲ್ಲಿ ನಮ್ದು ಧಾರ್ಮಿಕ ಬರಲ್ಲ, ಆ ತರದ ಏನಾದ್ರು ಸೂಕ್ಷ್ಮತೆ ಕಂಡು ಬಂದಲ್ಲಿ ಅವ್ರಿಗೆ ಆಮೇಲೆ ನಾವು ಆದೇಶ ಪತ್ರದಲ್ಲಿ ಕೆಳಗಡೆ ಲೈನ್ ಅಲ್ಲಿ ಟ್ಯಾಗಲ್ಲಿ ತೋರಿಸಿದ್ವಿ ನಾವು. ಆ ತರ ಏನಾದ್ರು ಕಂಡು ಬಂದಲ್ಲಿ ಯಾವುದೇ ಸೂಚನೆ ಇಲ್ಲದೆ ತೆಗ್ದಕ್ಕೆ ನಮ್ಗೆ ಹಕ್ಕಿಲ್ಲ, ಅದು ಒಪ್ಪಿ ಅವರು ಸಹಿ ಮಾಡಿರ್ತಾರೆ. ಇದನ್ನ ನಾವೇನು ಏನ್ ಇದನ್ನ ಪ್ರಸ್ತಾಪ ಪಡ್ತಾ ಇದೀವಿ ಅಂದ್ರೆ, ಈಗ ಕೆಲವು ಸಂಘಟನೆಗಳು ಇವೆಲ್ಲ ಏನು ಅಂದ್ರೆ ಅದು ಮಿಸ್ಯೂಸ್ ಆಗ್ತಾ ಇದೆ. ಮಿಸ್ಯೂಸ್ ಆಗಿ ಅಲ್ಲಿರೋ ಅಂತ ಸೆಳೆ ಅಂತದ್ದು ಇದು ಮಾಡಿ, ಇದು ಧಾರ್ಮಿಕ ಅಂದ್ರೆ ಸೂಕ್ಷ್ಮ ವಿಚಾರ. ಇಲ್ಲಿ ನೀವು ಮಠ ಮನೆಗಳು ಇರ್ಬೋದು, ದೇವಸ್ಥಾನಗಳು ಇರ್ಬೋದು, ಇದು ರಾಜಕೀಯಕ್ಕೆ ಕೊಡ ಕೊಡಲ್ಲ. ಆಮೇಲೆ ನಾವು ನೇರವಾಗಿ ಹೇಳೋದು, ನಿಮ್ಗೆ ಇಷ್ಟ ಇದ್ದು ಸೇರ್ಪಡೆ ಆಗ್ಬೋದೇ ಬಿಟ್ರೆ ಕಷ್ಟಪಟ್ಟು ಸೇರ್ಪಡೆ ಆಗಿ ಆ ಬಲವಂತವಾಗಿ ಬರ ಅಂತದ್ದು ನಾವು ನೇರವಾಗಿ ಎಲ್ಲ ನೆಕ್ಸ್ಟ್ ಐ ಡಿದಾರರಿಗಿರ್ಬೋದು, ನಮ್ಮ ಜೊತೆಗೆ ಸೇರ್ಕೊಳ್ಳೋ ಅಂತ ಇರ್ಬೋದು, ನಾವು ನೇರವಾಗಿ ಹೇಳ್ತಾ ಇದೀವಿ. ಇದು ನಾವು ಆ, ಒಂದು ಜನನ ಕಾಲದಲ್ಲಿ ಅಂತ್ಯಕಾಲದ ಒಳಗಡೆ ಒಂದು ಸಿಗಂತ ಸುವರ್ಣ ಅವಕಾಶ. ಅಟ್ಲೀಸ್ಟ್ ನಾವು ಕೈಯಿಂದ ಕೊಟ್ರೇನೆ ನಾವು ಒಳ್ಳೇದ್ ಮಾಡಿದ್ವಿ ಅಂತಲ್ಲ, ಒಳ್ಳೇದ್ ಬಯಸಿದ್ರು ಒಳ್ಳೆ ಒಳ್ಳೆ ಎಲ್ಲ ಸಂಕಲ್ಪ ಬೆಳೆಸ್ಬೇಕು, ಜನ ಬೆಳೆಸ್ಬೇಕು ಇವತ್ತು.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನನ್ನ ಹೆಸರು ಪರಮೇಶ್ವರಯ್ಯ ಅಂತ. ನಾನು ಬೆಂಗಳೂರಲ್ಲೇ ಇದ್ದೀನಿ. ನಾನು ಬೆಂಗಳೂರಲ್ಲೇ ಇದ್ದೀನಿ. ನನ್ನ ಈ ಸಂಘಕ್ಕೆ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದಾರೆ. ಒಂದು ತಿಂಗಳಾಗಿದೆ. ನನ್ನ ಕೈಲಾದಷ್ಟು ನಾನು ಬಡವರಿಗೆ ಸಾಗಿ ಸಹಾಯ ಮಾಡ್ತೀನಿ. ಪೂಜಾರಿಗಳೆಲ್ಲ ಪ್ರತಿಯೊಬ್ಬರು ಸಹಾಯ ಮಾಡ್ತೀನಿ. ಇಷ್ಟೇ ನನ್ನ ಮಾತು.
ಸರ್.
ಈ ಸಭೆ ಸೇರಿದ ಕಾರಣ ಅಂದ್ರೆ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಅವರು ತುಂಬಾ ಹದಿನೆಂಟು ವರ್ಷಗಳ ಒಂದು ಹೋರಾಟದಲ್ಲಿ ಇವತ್ತು ಜಯ ಸಿಕ್ಕಿದೆ. ಅದಕ್ಕೋಸ್ಕರ ಈ ಸಭೆಯನ್ನು ಅವರು ಅವ್ರ ಮುಖಾಂತರ ಎಲ್ಲ ಪದಾಧಿಕಾರಿಗಳ ಮತ್ತು ಹಂಚ್ಕೊಳ್ಳೋಕೆ ಆ, ಒಂದು ಸಂತೋಷ ಪಡೆದು ಮತ್ತು ಅವರಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕಂತ ನಾನು ಒಂದು ವಿನಂತಿಸ್ತೇನೆ. ಯಾಕೆ ಅಂದ್ರೆ ಒಂದು ಹದಿನೆಂಟು ವರ್ಷದಲ್ಲಿ ಒಂದ್ಸರಿ ಸರಿ ಎರಡ್ ಸರಿ ಸರ್ಕಾರ ಚೇಂಜ್ ಆಗ್ತಾ ಇರುತ್ತೆ, ಮಿನಿಸ್ಟರ್ ಬರ್ತಾ ಇರ್ತಾರೆ, ಸಚಿವರು ಆಗ್ತಾ ಇರ್ತಾರೆ. ಆದ್ರೆ ಆ ಛಲ ಬಿಡದೆ ಇವತ್ತು ಒಂದು ಪುರೋಹಿತರಿಗೆ, ಒಂದು ಬಡ ಬಡವರಿಗೆ ನನ್ನ ಕಡೆಯಿಂದ ಏನಾದ್ರು ಒಂದು ಸಹಾಯ ಆಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ಅವ್ರ ಹದಿನೆಂಟು ವರ್ಷದ ಈ ಒಂದು ಶ್ರಮ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಬರ್ತಾ ಇದೆ, ಅದ್ರಲ್ಲಿ ಒಂದು ಇಪ್ಪತ್ತೆರಡು ಮನೆನ ಈಗ ನೂರು ಮನೆ ಕೇಳಿದ್ರು. ನೂರು ಮನೇಲಿ ಇಪ್ಪತ್ತೆರಡು ಮನೆ ಈಗಾಗಲೇ ನಮ್ಮ ರಾಮಲಿಂಗ ಸಾಹೇಬ್ ಸಾಹೇಬರು ಮತ್ತು ಅದಕ್ಕೆ ಒಳಪಟ್ಟಂತ ಅಧಿಕಾರಿಗಳು ಇವತ್ತು ನಮ್ಮ ಶ್ರೀನಿವಾಸ್ ಅವರಿಗೆ ಇವತ್ತು ಅವರಿಗೆ ಒಂದು ಸಿಹಿಯನ್ನ ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬಕ್ಕಿಂತ ಮುಂಚೆನೆ ಒಂದು ಸಿಹಿಯನ್ನು ಅವರಿಗೆ ಒಂದು ಕೊಟ್ಟಿದ್ದಾರೆ. ಅದಕ್ಕೆ ಮತ್ತು ಅವ್ರಿಗೆಲ್ರಿಗೂ ಕೃತಜ್ಞತೆ ಸಲ್ಲಿಸಬೇಕಂತ ನಾನು ಇಷ್ಟಪಡ್ತೀನಿ.
ಮೇಡಮ್ ಅವರೇ.
ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಮಂಜುನಾಥ್ ಅಂತ, ಕುಣಿಗಲ್ ತಾಲೂಕು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನ ವಿಭಾಗದ ಅಧ್ಯಕ್ಷರು. ಈಗ ಬಡ ಪೂಜಾರಿಗಳು ಇದ್ರಿಗೆ ಅವ್ರಿಗೆಲ್ಲ ಕಟ್ಸ್ಕೊಳ್ಳೋಕೆ ಒಂದು ಒಳ್ಳೆ ಮ ಅವಕಾಶ ಕೊಟ್ಟಿದ್ದಾರೆ ಮನೆಗಳು ಕೊಡೋಕ್ಕೆ. ಮತ್ತು ಅವರು ಮಕ್ಕಳು ವಿದ್ಯಾಭ್ಯಾಸಕ್ಕೋಸ್ಕರನೇ ಎಲ್ಲ ಹೋರಾಡ್ತಾ ಇದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರು. ಅದಕ್ಕೆ ಒಂದು ಈ ವಿಷಯದಲ್ಲಿ ನಮ್ಮ ಪೂಜಾರಿ ಸ- ಕುಟುಂಬದವರು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಇದು ಇದು ಮಾಡ್ತಾರೆ.